ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿ ವಾಲ್ಮೀಕಿ ವೃತ್ತದ ಹತ್ತಿರ ಮದುವೆಗೆ ಹೊರಟಿದ್ದ ವಾಹನವೊಂದರ ಮೇಲೆ ಬೃಹತ್ ಮರ ಉರುಳಿ ಬಿದ್ದ ಪರಿಣಾಮ ಮದುಮಗಳು ಸೇರಿ 15 ಜನರಿಗೆ ಗಂಭೀರ ಗಾಯವಾಗಿ ಗಾಯಾಳುಗಳಿಗೆ ರಾಮದುರ್ಗ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮದುವೆಗೆಂದು ಧಾರವಾಡದಿಂದ ಕಿಲ್ಲಾ ತೋರಗಲ್ಲಕ್ಕೆ ಬರುವ ಮಾರ್ಗ ಮಧ್ಯ ದೊಡಮಂಗಡಿಗೆ ಸಂಬಂಧಿಕರ ಮನೆಗೆಂದು ಭೇಟಿ ಮಾಡಿ ಕಿಲ್ಲಾ ತೋರಗಲ್ಲಕ್ಕೆ ಹೋಗುವ ಸಂದರ್ಭದಲ್ಲಿ ರಸ್ತೆ ಬದಿ ಇದ್ದ ಬೇವಿನ ಮರ ಭಾರೀ ಬಿರುಗಾಳಿಗೆ ಉರುಳಿ ಮದುವೆ ವಾಹನ ಮೇಲೆ ಬಿದ್ದು ಭಾರೀ ಅನಾಹುತವಾಗಿದೆ. ಚಲಿಸುತ್ತಿದ್ದ ವಾಹನದ ಮೇಲೆ ಮರವೊಂದು ಉರುಳಿ ಬಿದ್ದ ಪರಿಣಾಮ ಮದುಮಗಳು ಸೇರಿ ಒಟ್ಟು 15 ಜನಕ್ಕೆ ಗಾಯಗಳಾಗಿರುವ ಘಟನೆ ರಾಮದುರ್ಗ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. PSI Savita Munyal ಸ್ಥಳಕ್ಕೆ ಧಾವಿಸಿ ವಿಚಾರಣೆ ನಡೆಸಿದ್ರು. ಗಾಯಾಳುಗಳು ರಾಮದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಚಾಲಕ ಸಣ್ಣಪುಟ್ಟ ಗಾಯಗಳಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆಂದು ತಿಳಿದುಬಂದಿದೆ. ಘಟನೆಯಲ್ಲಿ ಕ್ರೋಸರ್ ವಾಹನಕ್ಕೂ ಭಾರೀ ಹಾನಿಯಾಗಿದ್ದು, ಗಾಯಗೊಂಡ ಪ್ರಯಾಣಿಕರಿಗೆ ವಾಹನದ ಡೋರ್ ಮುರಿದು ಹೊರಗೆ ತೆಗೆದಿದ್ದಾರೆ ಎಂದು ತಿಳಿದುಬಂದಿದೆ. ಇದೇ ರೀತಿ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು.
ನೀವು ಒಂದಿಷ್ಟು ಸೈಡ್ ಬರ್ರಿ ಅಣ್ಣಗಳ, ಆಮೇಲೆ ಶೂಟಿಂಗ್ ಮಾಡಕ್ ಬರ್ರಿ. ಪಟ್ ಪಟ್ಟ. ಏ ಅಣ್ಣಗಳು, ನೀವು ಒಂದಿಷ್ಟು ತಡಿ ಬರ್ರಿ, ಎಲ್ಲ ಸ್ವಲ್ಪ ಸೈಡ್ ಬರ್ರಿ, ಸೈಡ್ ಬರ್ರಿ. ಸಾವಕಾಶ ಬಸ್ರಿ, ಗದ್ದಲ ಮಾಡ್ಬೇಡ್ರಿ. ಸಾವಕಾಶ ಸಾವಕಾಶ.
ಸೈಡ್ ಸರಿ,
ಮತ್ತೆ ಯಾರಾದ್ರೂ ಇನ್ನ?
ಇಲ್ಲ ಇಲ್ಲ, ಎಲ್ಲ.